ಉಡುಪಿ ಜಿಲ್ಲೆ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ರಾಜ್ಯದಲ್ಲಿ ಹೆಸರುವಾಸಿ. ಅದರಲ್ಲೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉಡುಪಿ ಜಿಲ್ಲೆಯ ವಿದ್ಯಾರ್ಥಿಗಳ ಸಾಧನೆ ರಾಜ್ಯಕ್ಕೆ ತಿಳಿದಿದೆ. ಇಂತಹ ಜಿಲ್ಲೆಯಲ್ಲಿ ಸದ್ಯ ಕನ್ನಡ ಮಾಧ್ಯಮದಲ್ಲಿ ಕಲಿಯುವ ವಿದ್ಯಾರ್ಥಿಗಳ ಮೇಲೆ ಸರಕಾರ ಗಾಢ ಪ್ರಹಾರ ಮಾಡಲು ಹೊರಟಿದೆ ಎಂದ್ರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ 6 ಶಿಕ್ಷಕರನ್ನ ವರ್ಗಾಯಿಸುವ ಮೂಲಕ ಸರಕಾರ ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳಿಗೆ ಅನ್ಯಾಯವೆಸಗಲು ಹೊರಟಿದೆ.
ಹೌದು, ಉಡುಪಿ ಜಿಲ್ಲೆ ಗುಣಮಟ್ಟದ ಶಿಕ್ಷಣಕ್ಕೆ ಈ ಮೊದಲಿನಿಂದಲೂ ಹೆಸರುವಾಸಿಯಾದ ಜಿಲ್ಲೆ. ಮಕ್ಕಳನ್ನ ಎಳವೆಯಿಂದಲೇ ಶೈಕ್ಷಣಿಕ ವಿಚಾರಗಳತ್ತ ಒಲವು ಬೆಳೆಸಿಕೊಳ್ಳಲು ಸಹಕಾರಿಯಾದ ವಾತಾವರಣ ಈ ಜಿಲ್ಲೆಯಲ್ಲಿದೆ. ಪೋಷಕರ ಪ್ರೋತ್ಸಾಹ ಮತ್ತು ಶಿಕ್ಷಕರ ಸಹಕಾರ ಜಿಲ್ಲೆಯ ವಿದ್ಯಾರ್ಥಿಗಳ ಸಾಧನೆ ಪ್ರಮುಖ ಅಂಶಗಳು ಎಂದ್ರೆ ತಪ್ಪಾಗಲಾರದು. ಸದ್ಯ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕು ಹಂದಾಡಿ ಕುಮ್ರಗೋಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮೇಲೆ ಸರ್ಕಾರದ ಕೆಂಗಣ್ಣು ಬಿದ್ದಿದೆ. ಕನ್ನಡ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನಡೆಸುತ್ತಿರುವ 6 ಮಂದಿ ಶಿಕ್ಷಕರನ್ನ ಶಿಕ್ಷಣ ಇಲಾಖೆ ಏಕಾಏಕಿ ವರ್ಗಾಯಿಸಿ ಆದೇಶ ಹೊರಡಿಸಿದೆ. ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಈ ರೀತಿ ಆದೇಶ ಹೊರಡಿಸಿರುವುದು ಸದ್ಯ ವಿದ್ಯಾರ್ಥಿಗಳ ಪೋಷಕರನ್ನ ಕಸಿವಿಸಿಗೊಳಿಸಿದೆ.
ಈ ಕುಂಬ್ರಗೋಡು ಶಾಲೆ ಅನ್ನೋದು 100 ವರ್ಷ ಇತಿಹಾಸ ಕಂಡಂಥ ಶಾಲೆ. ಯಾಕಂತೇಳಿದ್ರೆ ಇಲ್ಲಿ ಪೋಷಕರಾಗಲಿ ಅಥವಾ ಟೀಚರ್ಸ್ನವರಾಗಲಿ ಎಲ್ರಿಗೂ ಅವಿನಾಭಾವ ಸಂಬಂಧ ಇದೆ. ಇಲ್ಲಿ ಊರಿನವರಂತೂ ಮತ್ತು ಇಲ್ಲಿ SDMC ಅಂತೇಳಿ ಉಂಟು, ಅವರು ಕೂಡ ಮೊದಲಿನಿಂದ ಇಲ್ಲಿ ತುಂಬ ಶ್ರಮಿಸ್ತಾರೆ. ಅವರು ಅಧ್ಯಕ್ಷರಾಗಲಿ ಎಲ್ಲರೂ. ಯಾಕಂತೇಳಿದ್ರೆ ಇಲ್ಲಿ ನಮಗೆ ಗೊತ್ತೇ ಇರಲಿಲ್ಲ 5 ಜನ ಟ್ರಾನ್ಸ್ಫರ್ ತಗೊಂಡ್ರು ಅಂತೇಳಿ. ಈಗಾಗಲೇ ಮುಕ್ಕಾಲಂಶ ಶಾಲೆ ಆಗಿದೆ, ವರ್ಷದ ಶಾಲೆ. ಇನ್ನೊಂದು 3 ತಿಂಗಳು ಶಾಲೆ ಇರೋದು. ಅದು ತಗೊಂಡಂಥ ಟ್ರಾನ್ಸ್ಫರ್ ತಗೊಂಡಂಥವ್ರು 1ರಿಂದ 5ನೇ ಕ್ಲಾಸ್ ಒಳಗಿನ ಟೀಚರ್ಸ್ನವರು. ಆಗ ಏನಾಗ್ತದೆ ಅಂತೇಳಿದರೆ ಇಲ್ಲಿ ಮಕ್ಕಳಿಗೂ ಟೀಚರ್ಸ್ನವರಿಗೂ ತಾಯಿ ಮಗುವಿನ ಸಂಬಂಧ ಇರ್ತದೆ. ಆ ಚಿಕ್ಕ ಮಕ್ಕಳಿಗೆ ಅವ್ರ ಜೊತೆ ಬಾಂಡಿಂಗ್ ಇರ್ತದೆ ಒಂದು. ಈಗ ದಿಢೀರ್ ಅವರು ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಹೊಸ ಟೀಚರ್ಸ್ನವ್ರು ಬಂದಮೇಲೆ ಅವ್ರ ಟೀಚರ್ಸ್ನವರೇ ಈ ಶಾಲೆಗೆ ಹೊಂದ್ಕೊಳ್ಳಿಕ್ಕೆ ಒಂದು ವಾರ ಆದರೂ ಬೇಕಾಗ್ತದೆ. ಆಮೇಲೆ ಟೀಚರ್ಸಿಗೂ ಮಕ್ಕಳಿಗೂ ಸಂಬಂಧ ಬೆಳೀಲಿಕ್ಕೆ ಒಂದು ತಿಂಗಳು ಬೇಕಾಗ್ತದೆ. ಆಗ ಮತ್ತೆ ಇರೋದು 1-2 ತಿಂಗಳಲ್ಲಿ ಪಾಠ ಮಾಡಿದರೆ ಆ ಮಕ್ಕಳಿಗೆ ತಲೆ ಹೋಗೋದು ಅಷ್ಟರಲ್ಲೇ ಉಂಟು. ಆದರೆ ನಾವು ರಿಕ್ವೆಸ್ಟ್ ಮಾಡೋದಂತ ಏನು ಹೇಳಿದರೆ, ಈಗ ಹೇಗೂ ಆಯ್ತು, ಇನ್ನೊಂದು 3 ತಿಂಗಳು ಪರೀಕ್ಷೆ ಹತ್ತಿರ ಬರ್ತದೆ, ಅಷ್ಟರವರೆಗೆ ಈ ಟೀಚರ್ಸ್ನವರೇ ನಿಲ್ಲಿಸಿ ಮತ್ತಿನ್ನು ಯಾವುದೇ ಶಾಲೆಗೂ ಈ ಥರ ಅನ್ಯಾಯ ಆಗಬಾರ್ದು.
ಇನ್ನು ಈ ಶಾಲೆಯಲ್ಲಿ ಒಟ್ಟು 175 ಅಧಿಕ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ. 8 ಮಂದಿ ಶಿಕ್ಷಕರು ಇಲ್ಲಿನ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನ ಹೇಳಿಕೊಡುತ್ತಿದ್ದಾರೆ. ಆದ್ರೆ ಏಕಾಏಕಿ ಶಿಕ್ಷಣ ಇಲಾಖೆ 8 ಮಂದಿಯ ಶಿಕ್ಷಕರಲ್ಲಿ 6 ಮಂದಿಯನ್ನ ದಿಢೀರ್ ವರ್ಗಾವಣೆಗೊಳಿಸಿ ಆದೇಶ ಹೊರಡಿಸಿರುವುದು ಪೋಷಕರು ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿಗಳ ಆಕ್ರೋಶಕ್ಕೂ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯರು ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಈ ರೀತಿ ದಿಢೀರ್ ಕ್ರಮ ಕೈಗೊಂಡಿರುವ ಕುರಿತು ಆಕ್ರೋಶ ಹೊರಹಾಕಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಇದರ ಹಿಂದೆ ಖಾಸಗಿ ಶಾಲೆಗಳ ಕೈವಾಡವಿದೆ ಎನ್ನುವುದು ಇಲ್ಲಿನ ಪೋಷಕರ ಆರೋಪ. ಉತ್ತಮ ವ್ಯವಸ್ಥೆಗಳನ್ನ ಹೊಂದಿರುವ ಕುಂಬ್ರಗೋಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇತ್ತೀಚಿನ ದಿನಗಳಲ್ಲಿ ಶತಮಾನೋತ್ಸವವನ್ನ ಆಚರಿಸಿಕೊಂಡು ಉತ್ತಮ ವಿದ್ಯಾರ್ಥಿಗಳ ಸಂಖ್ಯಾಬಲವನ್ನ ಹೊಂದಿದೆ. ಹೀಗಾಗಿ ಖಾಸಗಿ ಶಾಲೆಯ ಒತ್ತಡದ ಮೇರೆಗೆ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿರಬಹುದು ಎನ್ನುವುದು ಸ್ಥಳೀಯರ ಆರೋಪ.
ಒಂದು ಗೌರ್ಮೆಂಟ್ ಶಾಲೆ ಅಂತ ಇರೋದು ಕುಂಬ್ರಗೋಡು ಶಾಲೆ ಮಾತ್ರ. ಇಲ್ಲಿ ಜನ ಮಧ್ಯಮ ವರ್ಗದ ಜನ ಇರೋದು. ಇದರಲ್ಲಿ SC ಇದ್ದಾರೆ, ST ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಎಲ್ಲ ಇದು ಇರ್ತಾರೆ. ಎಲ್ಲರಿಗೂ ಇಂಗ್ಲೀಷ್ ಮೀಡಿಯಮ್ ಮತ್ತು ದೂರ ಶಾಲೆಗೆ ಹಾಕಲಿಕ್ಕೆ ಆಗೋದಿಲ್ಲ. ಇಲ್ಲಿ ಈ ಶಾಲೆ ಇಲ್ಲಿ ಉಳಿಬೇಕಾದರೆ ಈ ಥರ ಒಂದು ಸರ್ಕಾರ ಒಂದು ಪ್ರೊಸೀಜರ್ ತಂತಂತಾದರೆ ಮುಂದಿನ ವರ್ಷಗಳಲ್ಲಿ ಈ ಶಾಲೆಗೆ ದಾಖಲಾತಿ ತುಂಬ ಕಷ್ಟ ಆಗ್ತದೆ. ಈಗ ಈ ಆಲ್ರೆಡಿ ಕೌನ್ಸೆಲಿಂಗು ಏನೋ ಮಾಡಿ ಒಂದೇ ಒಂದೇ ದಿನ 6 ಟೀಚರ್ 5 ಟೀಚರ್ ಟ್ರಾನ್ಸ್ಫರ್ ಆಗಿ ಹೋದರೆ ಆ ಮಕ್ಕಳ ಭವಿಷ್ಯದ ಬಗ್ಗೆ ಯಾರೂ ಅದನ್ನು ತಿಳ್ಕೊಳ್ಳಿಲ್ಲ. ಅದು ಸರ್ಕಾರವೇ ಎಚ್ಚೆತ್ತುಕೊಳ್ಬೇಕಿತ್ತು.
ಒಟ್ಟಾರೆಯಾಗಿ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿರುವ ಕುಂಬ್ರಗೋಡು ಸರ್ಕಾರಿ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ವರ್ಗಾವಣೆ ರಾಜ್ಯ ಸರ್ಕಾರದ ಕನ್ನಡ ಶಾಲೆಗಳ ಪರ ಇರುವ ಕಾಳಜಿಯನ್ನೇ ತೋರಿಸುತ್ತಿದೆ. ಅದರಲ್ಲೂ ಕನ್ನಡದ ಮಾಸ ನವೆಂಬರ್ನಲ್ಲಿ ಈ ರೀತಿಯಾದ ಬೆಳವಣಿಗೆ ನಡೆದಿರುವುದು ಶಿಕ್ಷಣದ ಕಾಶಿ ಉಡುಪಿ ಜಿಲ್ಲೆಗೆ ಸರ್ಕಾರ ಮಾಡಿದ ಮೋಸ ಎನ್ನುತ್ತಿದ್ದಾರೆ ಸ್ಥಳೀಯರು.